ತುಮಕೂರಿನಲ್ಲಿ ನಿಲ್ಲದ ಮೈಕ್ರೋ ಫೈನಾನ್ಸ್ ಕಿರುಕುಳ, ಕವಡೆ ಕಾಸಿನ ಕಿಮ್ಮತ್ತಿಲ್ಲದಂತಾದ ರಾಜ್ಯಪಾಲರ ಆದೇಶ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಇತ್ತೀಚೆಗಷ್ಟೇ ಮೈಕ್ರೋ ಫೈನಾನ್ಸ್ ಅವರ ಹಾವಳಿ ತಡೆಗಟ್ಟಲು ಅದಕ್ಕೆ ಅಂಕುಶವನ್ನು ಹಾಕಲು ಒಂದು ಕಾನೂನು ಜಾರಿಯಾಗಿದ್ದರೂ ಅದನ್ನು ಲೆಕ್ಕಿಸದೆ ತುಮಕೂರಿನ ಮೈಕ್ರೋ ಫೈನಾನ್ಸ್ನವರು ಹಣ ನೀಡಿದವರಿಗೆ ಕಿರುಕುಳ ನೀಡುತ್ತಿದ್ದು, ಕಳೆದ 15 ದಿನಗಳಿಂದ ತುಮಕೂರಿನಲ್ಲಿ ಸಾಲಗಾರರ ಹಾವಳಿ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದು ಆತಂಕವನ್ನು ಉಂಟು ಮಾಡಿದೆ ಎಂದು ಸರ್ವಜನಾಂಗ ಸಂರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬಾಬಾರವರು ತುಮಕೂರಿನಲ್ಲಿ ಇಂದು ಆತಂಕವನ್ನು ವ್ಯಕ್ತಪಡಿಸಿದರು. ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಮೈಕ್ರೋ ಫೈನಾನ್ಸ್ ಅವರ ವಿರುದ್ಧ ಕ್ರಮ ಕೈಗೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ತಿಳಿಸಿದರು. ಇನ್ನು ಇದೇ ಸಮಯದಲ್ಲಿ ಆಮ್ ಆದ್ಮಿ ಪಾರ್ಟಿಯ ತುಮಕೂರು ನಗರಾಧ್ಯಕ್ಷರಾದ ಮೊಹಮ್ಮದ್ ಗೌಸ್ಪೀರ್, ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಾಬಾರವರು ಉಪಸ್ಥಿತರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ಈ ದಿನ ಮಾಧ್ಯಮದಲ್ಲಿ ಒಂದು ನ್ಯೂಸ್ ನೋಡಿ ತುಂಬಾ ದುಃಖ ಆಯ್ತು. ಮೈಕ್ರೋ ಫೈನಾನ್ಸ್ ಹಾವಳಿ ಎಷ್ಟು ಮಟ್ಟಿಗೆ ಆಗಿದೆ ಅಂತ ಹೇಳಿದ್ರೆ, ರಾಜ್ಯಪಾಲರು ಸುಗ್ರೀವಾಜ್ಞೆ ಜಾರಿ ಹೊರಡಿಸಿರೋದ್ರು ಲೆಕ್ಕಕ್ಕಿಲ್ದಲೆ ಮೈಕ್ರೋ ಫೈನಾನ್ಸ್ಗಳು ಅವರು ವಸೂಲಿಗಿಳಿದಿದ್ದಾರೆ. ಅದಕ್ಕೆ ನಿನ್ನೆ ಮಧ್ಯಾಹ್ನ ಒಂದು ರಾಜೀವ್ ಗಾಂಧಿ ನಗರ ಬಲಿಯಾಗಿದೆ, ಹೋದ ವಾರ ಒಂದು ಬೇರೆ ಇನ್ನೊಬ್ಬ ವಿಷ ಕುಡಿದು ಬಲಿಯಾಗಿದೆ. ಇಂಥವು ಪದೇ ಪದೇ ಅನಾಹುತಗಳು ನಡೀತಾ ಇದ್ರು ಕೂಡ ಅಧಿಕಾರಿಗಳು ಸುಮ್ಮನಿರೋದು ಒಂದು ಎಲ್ಲೋ ಒಂದ್ ಕಡೆ ಕರ್ತವ್ಯದ ಲೋಪ ಅಂತ ಹೇಳ್ಬೋದು. ಮತ್ತೆ ಎಷ್ಟೇ ಅಧಿಕಾರಿಗಳು ಸುಗ್ರೀವಾಜ್ಞೆ ತಂದ್ರು ಕೂಡ, ಅವರ ಏನ್ ಹೇಳಿಕೆಗಳು ಕೊಟ್ಟರು ಕೂಡ ತಳಮಟ್ಟಕ್ಕೆ ಅವರ ಕಾನೂನುಗಳು ರೀಚ್ ಆಗಿಲ್ಲ ಅಂತ ಹೇಳಿದ್ರೆ, ಲೋನ್ ಕೊಟ್ಟಿರೋರಾಗ್ಲಿ ಅಥವಾ ಮೈಕ್ರೋ ಫೈನಾನ್ಸ್ ಆಗ್ಲಿ ಮ್ಯಾಕ್ರೋ ಫೈನಾನ್ಸ್ಗಳಾಗ್ಲಿ ಅವ್ರ ಹಾವಳಿ ಅಂತೂ ನಿಲ್ಸಲ್ಲ. ಅವ್ರಿಗೆ ಹಾವಳಿ ನಿಲ್ಸ್ಬೇಕಂತ ಹೇಳಿದ್ರೆ ಮೈಕ್ರೋ ಫೈನಾನ್ಸ್ಗಳಿಗೆ ನೀವು ಒಂದು ಸುಗ್ರೀವಾಜ್ಞೆ ತಂದ್ರಿ, ಬಲವಂತವಾಗಿ ವಸೂಲು ಮಾಡಂಗಿಲ್ಲ, ಅವ್ರ ವಿರುದ್ಧವಾಗಿ ದೂರುಗಳು ಕೊಡ್ಬೋದು, ಕ್ರಮ ತಗೊಂತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರೆ, ಮ್ಯಾಕ್ರೋ ಫೈನಾನ್ಸ್ ಅವ್ರ ಬಗ್ಗೆ ಆನ್ಲೈನ್ ಅವರು ಕರೆ ಮಾಡ್ಬಿಟ್ಟು ನಾವ್ ಈ ಬ್ಯಾಂಕ್ ಇಂದ ಫೋನ್ ಮಾಡ್ತಾ ಇದೀವಿ, ಆ ಬ್ಯಾಂಕ್ ಇಂದ ಫೋನ್ ಮಾಡ್ತಾ ಇದೀವಿ, ನೀವು ಲೋನ್ ತಗೊಳ್ಳಿ ಅಂತ ಬಿಟ್ಟು ಬಲವಂತಾಗಿ ಲೋನ್ ಕೊಡ್ತಾರೆ. ಆ ಲೋನ್ ವಸೂಲಿಗೋಸ್ಕರ ಏರಿಯಾದಲ್ಲಿರುವ ಡಿಗ್ರೇಡ್ ರೌಡಿಗಳಿಗೆ ವಸೂಲಿಗಿಳಿಸ್ತಾರೆ. ಅಂತ ಟೈಮಲ್ಲಿ ಅವರು ಮನೆ ಹತ್ರ ಬಂದು ಕಿರುಕುಳ ಕೊಡೋದು, ಗಲಾಟೆ ಮಾಡೋದು, ಮತ್ತೆ ಫೋನ್ ಬೆದರಿಕೆ ಕೊಡೋದು ನೋಡ್ತಾ ಇದ್ರೆ, ಇದೆಲ್ಲ ಒಂದ್ ಕಡೆ ನೀವು ಎಷ್ಟೇ ಅಧಿಕಾರ ತಂದ್ರು ಕೂಡ, ಎಷ್ಟೇ ಕಾನೂನುಗಳು ತಂದ್ರು ಕೂಡ, ಎಷ್ಟೇ ಸುಗ್ರೀವಾಜ್ಞೆ ತಂದ್ರು ಕೂಡ, DC ಅವ್ರ ಮಾತಿಗೆ ಲೆಕ್ಕಕ್ಕಿಲ್ದಲೆ ಇವರು ವಸೂಲಿಗಿಳಿದಾರೆ ಅಂತ ಹೇಳಿದ್ರೆ ಆ ಮಾನಸಿಕ ಒಳಗಾದವರು ಬಲಿ ಆಗ್ತಾ ಇದ್ರು. ಇದಕ್ಕೆ ಕಡಿವಾಣ ಹಾಕ್ಲೇಬೇಕು ಅಂತ ಹೇಳಿದ್ರೆ ನೀವು ಮೈಕ್ರೋ ಫೈನಾನ್ಸ್ ಮಾತ್ರ ಅಲ್ಲ, ಮ್ಯಾಕ್ರೋ ಫೈನಾನ್ಸ್ಗೂ ಕೂಡ ದೊಡ್ಡ ಬ್ಯಾಂಕ್ಗಳು ಕೂಡ RBI guide lines ಇದ್ರೂ ಕೂಡ ಅವರು ವಸೂಲಿಗಿಳಿದು ರೌಡಿಗಳಿಗೆ ಮತ್ತೆ ಪುಡಾರಿಗಳಿಗೆ ವಸೂಲಿಗಿಳಿಸ್ತಾ ಇದಾರೆ, ಇದಕ್ಕೆ ಬಲಿ ಆಗ್ತಾರೆ. ಮತ್ತೆ ಇನ್ನೊಂದು ಆನ್ಲೈನ್ ಲೋನ್ ಏನ್ ಕೊಡ್ತಾ ಇದಾರೆ, ಅದರಲ್ಲಿ ವಸೂಲಿ ಮಾಡಿರೋರು ಹೊರದೇಶದಿಂದ ಕರೆ ಬರ್ತಾ ಇದೆ. ಅದಕ್ಕೆ ವಸೂಲಿ ಯಾವ ರೀತಿ ಟಾರ್ಚರ್ ಕೊಡ್ತಾ ಅಂತ ಹೇಳಿದ್ರೆ, ಅಡಿಷನಲ್ ನಂಬರ್ ಏನ್ ಕೊಟ್ಟಿರ್ತಾರೆ ಸೇಫ್ಟಿಗೋಸ್ಕರ, ಸೆಕ್ಯೂರಿಟಿಗೋಸ್ಕರ, ಆ ನಂಬರ್ಗಳನ್ನ ಬಳಸ್ಕೊಂಡು, ಅವರ ಮನೆಯ ನಂಬರ್ನ ಬಳಸ್ಕೊಂಡು, ಗೂಗಲ್ ಡೇಟಾ ಬೇಸ್ ನ ಬಳಸ್ಕೊಂಡು, ಬ್ಲೂ ಫಿಲ್ಮ್ ಪೋಸ್ಟರ್ ರೀತಿಯಲ್ಲಿ ಅವರ ಚಿತ್ರಗಳನ್ನು ಎಡಿಟೆಡ್ ಮಾಡಿ ಮಾರ್ಫ್ ಮಾಡಿ ಅವ್ರಿಗೆ ಬೆದರಿಕೆಗಳು ಕಳಿಸ್ತಾ ಇದಾರೆ. ಇದಕ್ಕೆ ಮಾನಸಿಕ ಒಳಕಾಗಿ ಕೆಲವರು ಕೂಡ ಬೇರೆ ಕಡೆಯಿಂದ ಸಾಲ ಮಾಡಿ ಅವ್ರಿಗೆ ರೀಪೇ ಮಾಡಿದ್ದಾರೆ. ಇಂಥವಕ್ಕೂ ಕೂಡ ನೀವೇನ್ ಕಡಿವಾಣ ಹಾಕ್ತೀರ ಅಂತ ಜಿಲ್ಲಾಧಿಕಾರಿಗಳಾಗ್ಲಿ ಮತ್ತೆ ಸರ್ಕಾರ ಆಗ್ಲಿ ಮತ್ತೆ ರಾಜ್ಯಪಾಲರಾಗ್ಲಿ ಇದಕ್ಕೆ ಒಂದು ಉತ್ತರ ಕೊಡ್ಬೇಕು. ಬೇರೆ ಹೊರದೇಶದಿಂದ ಕರೆಗಳು ಬಂದು ಬೆದರಿಕೆಗಳು ಕೊಡ್ತಾ ಇದಾರೆ ಅಂತ ಹೇಳಿದ್ರೆ ಸರ್ಕಾರ ಏನ್ ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಮತ್ತೆ ನಿಮ್ಮ ಕಾನೂನು ಏನ್ ಮಾಡ್ತಾ ಅಂತ ಹೇಳಿ ಒಂದು ದೊಡ್ಡ ಸವಾಲಾಗಿದೆ ಇದನ್ನ. ಇದಕ್ಕೆ ಅಂತ ಹೇಳ್ತಾ ಆಮ್ ಆದ್ಮಿ ಪಕ್ಷದ ಮೊಹಮ್ಮದ್ ಗೌಸ್ಪೀರ್, ತುಮಕೂರು.
ಮತ್ತೆ ಇವಾಗ ವಾರ ಬಡ್ಡಿ, ಕೈ ಸಾಲ, ತಿಂಗಳ ಬಡ್ಡಿ ಎಲ್ಲ ಇರುತ್ತಲ್ಲ ಲೋಕಲ್, ಅವ್ರ ಬಗ್ಗೆ ಏನು ಮಾಡ್ತೀರಿ?
ನೋಡಿ, ಇದಕ್ಕೆ ಕಾನೂನಿಗೆ ನಾವು ಹೆದರದೇ ಇಲ್ಲ. ಕಾನೂನು ಯಾರು, DC ಯಾರು, ಅವ್ರು ನಮ್ಗೆ ಹೇಳಕ್ ಯಾರು, ನಾವು ಕೊಟ್ಟಿರೋ ದುಡ್ಡು ನಾವು ವಸೂಲಿ ಮಾಡ್ತೀವಿ ಅನ್ನೋ ಒಂದು ಕೀಳ ಮಟ್ಟಕ್ಕೆ ಇಳಿದಿರುವಂತ ದಿನ ಬಡ್ಡಿಗೆ ಮತ್ತೆ ವಾರ ಬಡ್ಡಿ ಕೊಟ್ಟಿರುವಂತದ್ದು ಯಾವುದೇ ರೀತಿ ಬೆದರಿಕೆ ಇಲ್ಲ. ಇವ್ರಿಗೆ ಒಂದು ಭಯ ಭಕ್ತಿ ಅನ್ನೋದೇ ಇಲ್ಲ, ಕಾನೂನು ಬಗ್ಗೆ ಒಂದು ಗೌರವ ಕೂಡ ಇಲ್ಲ. ಇವ್ರು ಏನ್ ಮಾಡ್ತಾ ಇದಾರೆ, ಅವ್ರ ಮನೆ ಹತ್ರ ಹೋಗಿ ಗಾಡಿಗಳು ಕಿತ್ಕೊಳ್ಳೋದು, ಮತ್ತೆ ಮನೆ ಹತ್ರ ಹೋಗಿ ಏಕವಚನಲ್ಲಿ ಬೈಯೋದು, ಅವ್ರ ಮಾನಸಿಕ ಹಲ್ಲೆಗಳು ಮಾಡೋದು, ಅವ್ರ ಹತ್ರ ಇರುವಂತಹ ವಸ್ತುಗಳನ್ನು ಕಿತ್ಕೊಳ್ಳೋದು, ಈ ತರ ದೌರ್ಜನ್ಯ ಕೊಡ್ತಾ ಇದ್ರೆ ಯಾರು ಕೂಡ ಸುಮ್ನಾಗ್ತಾರೆ. ಇದಕ್ಕೆ ಬಲಿಯಾಗಿ ಏನ್ ಮಾಡ್ತಾರೆ, ಇನ್ನೊಂದ್ ಕಡೆ ಮತ್ತೊಂದ್ ಕಡೆ ಸಾಲ ಮಾಡ್ಬಿಟ್ಟು ಅವ್ರು ತೀರ್ಸ್ಲೇಬೇಕಂತ ಪರಿಸ್ಥಿತಿ ಬರ್ತದೆ. ಒಂದು ಸಾಲ ತೀರ್ಸಕ್ಕೆ 10 ಸಾಲ ಮಾಡಿ ಅದಕ್ಕೆ ಕೊನೆ ತೀರ್ಸಲೇ ಆಗದಿರೋ ಸಮಯದಲ್ಲಿ ಅವ್ರ ನೇಣು ಹಾಕೊಳ್ಳೋದು, ವಿಷ ಕುಡಿಯೋದು ಸಂದರ್ಭ ಬರ್ತದೆ. ಇದಕ್ಕೆ ತಳಮಟ್ಟು ಕೂಡ ರೀಚ್ ಆಗಿ ಇದನ್ನ ಕಡಿವಾಣ ಹಾಕ್ಬೇಕಂತ ಹೇಳಿ ಅಧಿಕಾರಿಗಳು ಕೇಳ್ಕೊತೇವೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣೆ ರಾಜ್ಯಾಧ್ಯಕ್ಷರು ಮತ್ತೆ ಹಾಗೂ ಸಂಸ್ಥಾಪಕರು ಬಾಬಾ ಅಂತ. ಈ ದಿನ ಮೈಕ್ರೋ ಫೈನಾನ್ಸ್ ಏನಾಗಿದೆ ಅಂದ್ರೆ ತುಮಕೂರಾಗೆ ಬಹಳ ತಲೆ ಎತ್ಬಿಟ್ಟಿದೆ. ಬಜಾಜ್ ಫೈನಾನ್ಸ್ ಇರ್ಬೋದು, ಮತ್ತೆ ಬಡವ್ರಿಗೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಅವ್ರಿಗೆ ಬೆಂಬಲ ಕೊಡೋರು ಇರಲ್ಲ, ಪೊಲೀಸವ್ರು ಯಾರು ಅವ್ರಿಗೆ ಸಪೋರ್ಟ್ ಮಾಡಲ್ಲ, ಅಂತವ್ರಿಗೇನೆ ಇವರು ಮೈಕ್ರೋ ಫೈನಾನ್ಸ್ ಅವ್ರು ಟಾರ್ಗೆಟ್ ಮಾಡ್ತಾರೆ. ದಿನ 1000 ರೂಪಾಯಿ ಕೊಟ್ರೆ 200 ರೂಪಾಯಿ ಬಡ್ಡಿ ತರ ಆ ತರನು ಆಗ್ತಿದೆ. ಈಗ 3 ತಿಂಗಳು ಕಾಲಾವಕಾಶ ಕೊಡಿ ಅಂತ ಕಾನೂನು ಇದೆ, ರಾಜ್ಯಪಾಲರು ಆದೇಶ ಹೊರಡಿಸಿದ್ರು ಇಲ್ಲಿ ಯಾಕೆ ಅವರು ಪಾಲನೆ ಮಾಡ್ತಿಲ್ಲ? ಮೈಕ್ರೋ ಫೈನಾನ್ಸ್ ಅವರು ಗಾಡಿ ಲೋನ್ ಮೇಲೆ ಕೊಟ್ಟಿರ್ಬೋದು, ಮೊಬೈಲ್ ಲೋನ್ ಕೊಟ್ಟಿರ್ಬೋದು, ಅವ್ರ ಮನೆ ಹತ್ರ ಹೋಗಿ ಯಾಕೆ ಇವರು ಕಾಲಾವಕಾಶ ಕೊಡ್ತಿಲ್ಲ ಅವ್ರಿಗಂತ ಗೊತ್ತಾಗ್ತಾ ಇಲ್ಲ. ಏನಾರ ಹೋದ್ರೆ ಯಾರನ್ನ ಕೇಳಿದ್ರೆ ಬಡವರು ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಕಂಪ್ಲೇಂಟ್ ಕೊಟ್ಟು ಹೋಗ್ರಿ ಅಂತಾರೆ, ಯಾರನ್ನ ಯಾರಿಗಾನ ಕರ್ಕೊ ಬರ್ತೀನಿ ಅಂದ್ರೆ ಹೋಗ್ರಿ ಕರ್ಕೊ ಬನ್ನಿ ಅಂತಾರೆ. ಅಲ್ಲಿ ಲೋಕಲ್ ಅಲ್ಲಿ ಯಾರು ರೌಡಿಗಳು ಇರ್ತಾರೆ ಅವ್ರಿಗೆ ಕರ್ಕೊ ಬರ್ತಿರ್ತಾರೆ. ಬಡವರು ಹೇಳಂಗಿಲ್ಲ ಬಿಡಂಗಿಲ್ಲ. ಈ ತುಮಕೂರಾಗೆ, ತುಮಕೂರು ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಸಾವುಗಳಾಗ್ಬಿಡ್ತಾ ಇದಾವೆ ಈ ಮೈಕ್ರೋ ಫೈನಾನ್ಸ್ ಗಳಿಂದ. ನಾನೇನ್ ಹೇಳ್ತಾ ಇದ್ದೇನೆ, ಸರ್ಕಾರಕ್ಕೆ ಈ ತಕ್ಷಣನೇ ಎಚ್ಚರಿಸ್ಕೋಬೇಕು, ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಇದ್ರ ಬಗ್ಗೆ ಅಂತೇಳಿ ಹೇಳಕ್ ಬಯಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.